Audio Jungle.
ಈ ಕನ್ನೇರಿ ಸ್ವಾಮಿಗಳು ಅಂದ ತಕ್ಷಣ ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಒಂಥರ ದೇವರಿದ್ದಂಗೆ ಅವರು. ಅವ್ರು ಮಾಡ್ತಿರೋಂಥ ಕಾರ್ಯಗಳ ಬಗ್ಗೆ ನಾನು ಕನ್ನೇರಿ ಅವ್ರು ನೋಡ್ಕೊಂಡು ಬಂದಿದ್ದೀನಿ. ಕಡು ಬಡವರಿಗೆ ಸರ್ಕಾರ ಮಾಡದೇ ಇರೋಂಥ ಊಟ ತಿಂಡಿ ಎಲ್ಲ ಫ್ರೀ ಕೊಡ್ತಾರೆ. ಗೋಶಾಲೆ ನಡೆಸ್ತಾ ಇದ್ದಾರೆ, ಮಾದರಿ ಗೋಶಾಲೆ. ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದು ಗೋವು ಅವರು ಎಕ್ಸ್ಪರ್ಟ್ ಅವರು. ನಾನು 1.5 ಗಂಟೆ ಸುವರ್ಣ ಟಿವಿನಲ್ಲಿ ಅವ್ರು ನೋಡಿದೆ ನಾನು. ಸರ್, 1 ಗಂಟೆ 20 ನಿಮಿಷ ಬರೀ ಸಾವಯವ ಕೃಷಿ ಬಗ್ಗೆ ಮಾತಾಡಿದ್ದಾರೆ. ಅಂಥ ವ್ಯಕ್ತಿಗೆ ಇದು ಬಾಗಲಕೋಟೆ ಬರಬೇಡಿ, ಬಿಜಾಪುರಕ್ಕೆ ಬರಬೇಡಿ, ನೀವು ನಿರ್ಬಂಧ ಹಾಕ್ತೀವಿ ಅಂತ ಹೇಳಿ ಕೇಳಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಾದರೂ ಇದರಲ್ಲಿ ಇಂಟರ್ಫಿಯರ್ ಆಗಬೇಕು. ತಕ್ಷಣ ಅವರಿಗೆ ಏನು ಅವರೇನು ಕೊಲೆ ಮಾಡಿಲ್ಲ, ಸುಲಿಗೆ ಮಾಡಿಲ್ಲ, ಕಳ್ಳತನ ಮಾಡಿಲ್ಲ, ಅವ್ರನ್ನ ಯಾಕೆ ನಮ್ಮ ರಾಜ್ಯ ಜಿಲ್ಲೆ ಬರಬಾರ್ದು ಅಂತ ಹೇಳಿ ಅನ್ನೋದು ಕ್ಲಿಯರ್ ಇಲ್ಲ. ಯಾರ್ಯಾರೋ ರಾಜಕಾರಣ ಮಾಡ್ಕೊಂಡು ಹೋಗ್ತಾರೆ. ರಾಜಕಾರಣ ಇವರು ರಾಜಕಾರಣ ಮಾಡೋರು ಅಲ್ಲ ಇವರು. ನಿಜಕ್ಕೂ ಭಾಳ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ನೋವಾಗಿದೆ. ಅದಕ್ಕೋಸ್ಕರ ನಾನು ನಿಮ್ಮ ಮುಖಾಂತರ ರಾಜ್ಯ ಸರ್ಕಾರ ಅವ್ರ ಮೇಲಿರುವಂಥ ನಿರ್ಬಂಧವನ್ನು ತಕ್ಷಣ ತೆಗೆದಾಕಬೇಕು, ಇದು ನಮ್ಮ ಒತ್ತಾಯ.
ಸರ್ ಕೈ.
ಕ್ರಾಂತಿವೀರ ಬ್ರಿಗೇಡಿಂದ ಬಂದಿದ್ದೀವಿ ನಾವು. ಅದು ಅವರು ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಗಮನಕ್ಕೆ ತಂದರೆ ಅದು ಸಾಕು ಅಂತ ನಮ್ಮ ಭಾವನೆ.
ಮೇಡಮ್ ಕೈ.
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಾನು ಎತ್ತರ ಆಗ್ತೀನಿ. ಕನ್ನೇರಿಯ ಅದೃಷ್ಟ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮೆಲ್ಲರೂ ಕೂಡ ದೇವರ ಸ್ವರೂಪ. ದೇವರು ಮಾಡದೇ ಇರೋಂಥ ಕೆಲಸಗಳನ್ನು, ಸರ್ಕಾರ ಮಾಡದೇ ಇರೋಂಥ ಕೆಲಸಗಳನ್ನು ಪೂಜ್ಯ ಕನ್ನೇರಿ ಸ್ವಾಮಿಗಳು ಇವತ್ತು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಾವಯವ ಕೃಷಿ ಇದನ್ನು ಒಂದು ರೀತಿ ಮಾಡಲ್ಲ ಅವರು. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶಕ್ಕೇ ಸಾವಯವ ಕೃಷಿ ಹೇಗೆ ಮಾಡಬೇಕು ಅನ್ನೋದನ್ನು ರೈತರಿಗೆ ಒಂದು ರೀತಿಯ ಸೈಂಟಿಫಿಕ್ ಆಗಿ ರಿಸರ್ಚ್ ಮಾಡಿ ತೋರಿಸ್ತಾ ಇರೋಂಥ ವ್ಯಕ್ತಿಯವರು.
ಅಂಥ ವ್ಯಕ್ತಿಗೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬಾಗಲಕೋಟೆ, ವಿಜಯಪುರ ಇಲ್ಲಿ ನಿರ್ಬಂಧ ಹಾಕಿದ್ದಾರೆ ಅಂತ ಕೇಳಿ ಕೋಟಿ ಕೋಟಿ ಹಿಂದೂಗಳಿಗೆ ತುಂಬ ನೋವಾಗಿದೆ. ಅದೇ ರೀತಿ ಶೈಕ್ಷಣಿಕವಾಗಿ ಸಾಮಾಜಿಕ ಶೈಕ್ಷಣಿಕ ಸ್ವದೇಶಿ ಚಿಂತನೆ, ಏಕೆಂದರೆ ಅವರ ಮಠಕ್ಕೆ ಹೋದಂಥ ಭಕ್ತರಿಗೆ ಗೊತ್ತಾಗತ್ತೆ, ಆ ಕನ್ನೇರಿಯ ಸುತ್ತಮುತ್ತಲು ನೂರಾರು ಹಳ್ಳಿಗಳಿರೋಂಥ ಬಡವರಿಗೆ ಅವರು ತಿನ್ನೋದಕ್ಕೆ ಅನ್ನ ಇಲ್ಲದೆ ಅಂತ ಆ ಬಡವರಿಗೆ ಉಚಿತವಾದ ಶಿಕ್ಷಣ, ಬಟ್ಟೆ, ಊಟ ಎಲ್ಲವನ್ನೂ ಕೂಡ ಉಚಿತವಾಗಿ ಕೊಡ್ತಾರೆ ಅಂತ ಒಬ್ಬರು ದೇವರು. ಅದಕ್ಕೋಸ್ಕರ ಹೇಳಿದೆ, ದೇವರು ಮಾಡದೇ ಇರೋಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ. ಅಂಥ ಮಾನ್ಯ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ವಿಜಯಪುರ ಮತ್ತು ಬಾಗಲಕೋಟೆಯಿಂದ ಅವರಿಗೆ ಒಳಗೆ ಬರಬಾರ್ದು ಅಂತ ನಿರ್ಬಂಧನೆ ಹಾಕಿರೋದು ನಿಜಕ್ಕೂ ಕೂಡ ನಮ್ಮೆಲ್ಲರೂ ಕೂಡ ತುಂಬ ನೋವಾಗಿದೆ. ಜೊತೆಗೆ ಇಡೀ ಹಿಂದೂ ಸಮಾಜವನ್ನು ಒಂದುಗೂಡಿಸಂಥ ಒಬ್ಬ ವಿಶೇಷವಾದ ಸನ್ಯಾಸಿ, ಅವ್ರು ಯಾರದೇ ಮುಲಾಜಿಲ್ಲದೆ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಇವತ್ತು ರಾಜ್ಯ ಸರ್ಕಾರ ಜಾತಿ ಗಣತ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಒಡೆದ್ಬಿಟ್ರು. ಜೊತೆಗೆ ಬರೀ ಹಿಂದೂ ಸಮಾಜದಲ್ಲಿ ಒಳಗಡೆ ಇರೋಂಥ ಲಿಂಗಾಯತರನ್ನು ಕೂಡ ಇವತ್ತು ಅತಿ ಹೆಚ್ಚು ಗುಂಪುಗಾರಿಕೆ ಆಗೋದಕ್ಕೆ ಕಾರಣ ರಾಜ್ಯ ಸರ್ಕಾರ. ಅದನ್ನು ಕೂಡ ಖಂಡನೆ ಮಾಡಿದ್ರು. ಕಾಡಸಿದ್ದೇಶ್ವರ ಸ್ವಾಮಿಗಳು ಹಿಂದೂ ಸಮಾಜವನ್ನು ನೀವು ಛಿದ್ರ ಮಾಡಿಕೂಡುದು ಅನ್ನಂತ ನೇರವಾಗಿ ಹೇಳಿದಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ಇಡೀ ದೇಶದಲ್ಲಿರುವಂಥ ಅನೇಕ ಮುಖ್ಯಮಂತ್ರಿಗಳು, ಮಂತ್ರಿಗಳು ಅವರ ಹತ್ರ ಹೋಗಿ ಅವ್ರ ಮಾರ್ಗದರ್ಶನ ತಗೋತಾರೆ. ಯಾತಕ್ಕೆ ಇವರು ಈ ಒಂದು ರಾಜ್ಯ ಸರ್ಕಾರಕ್ಕೆ ಇಷ್ಟು ದುರ್ಬುದ್ಧಿ ಬಂತೋ ಗೊತ್ತಿಲ್ಲ. ನನಗನ್ಸತ್ತೆ ಕಾಡಸಿದ್ದೇಶ್ವರ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ರಾಜ್ಯ ಸರ್ಕಾರ ಬಾಗಲಕೋಟೆ, ಬಿಜಾಪುರ ನಿರ್ಬಂಧ ಹಾಕಿದ್ದಕ್ಕೋಸ್ಕರನೇ ನನಗನ್ಸತ್ತೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಗೊಂದಲ. ಮುಖ್ಯಮಂತ್ರಿ ಇರಬೇಕು ಬ್ಯಾಡು, ಬದಲಾವಣೆ ಸತೀಶ್ ಜಾರಕಿಹೊಳಿ ಬರಬೇಕು, DK Shivakumar ಬರಬೇಕು, ಸಿದ್ದರಾಮಯ್ಯ ಉಳಿಬೇಕು ಬೇಡೋ, ಇಷ್ಟೆಲ್ಲ ಗೊಂದಲಕ್ಕೆ ಕಾರಣ ರಾಜ್ಯ ಸರ್ಕಾರ ಶ್ರೀಯುತ ಕಾಡಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮೇಲೆ ಹಾಕಿರೋಂಥ ನಿರ್ಬಂಧವೇ ಒಂದು ಕಾರಣ ಇರ್ಬೋದೇನೋ ಅಂತ ನನಗೆ ಅನಿಸ್ತಾ ಇದೆ. ನಾನು ಅದಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ನೀವು ಮಾನ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ, ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರೋಂಥ ನಿರ್ಬಂಧ ಏನು ಬಿಜಾಪುರ ಮತ್ತು ಬಾಗಲಕೋಟೆ ಏನು ಮಾಡ್ತೀಯಾರ ಇಲ್ಲಿ ಮಂತ್ರಿಗಳು ಗೊತ್ತಿಲ್ಲ ನನಗೆ, ಇಲ್ಲಿಯ ಶಾಸಕರುಗಳು ಏನು ಮಾಡ್ತೀಯಾರ ಗೊತ್ತಿಲ್ಲ.
ಅನೇಕ ಸಾಧು ಸಂತರು ಅವ್ರೇನಾದ್ರು ಒಂದು ಕರೆ ಕೊಟ್ಟರೆ, ಇವತ್ತು ಕರ್ನಾಟಕ ರಾಜ್ಯದ ಅವ್ರ ಭಕ್ತರಿಗೆ ಏನಾದ್ರು ಕರೆ ಕೊಟ್ಟರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ದಂಗೆ ಏಳುತ್ತೆ. ಈ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂತಂದರೆ ನೋಡೋದಕ್ಕೆ ಸೌಮ್ಯ, ಆದರೆ ಅಷ್ಟೇ ಕಠೋರ ಅವರು. ಅವ್ರೇನಾದ್ರು ಕೂಡ ಅವರು ಆಗ್ತಾರೆ ಅಂತ ಅನ್ಯಾಯ, ಧರ್ಮದ ಬಗ್ಗೆ ಆಗ್ತಾರೆ ಅಂತ ಅನ್ಯಾಯ, ಗೋವುಗಳ ಬಗ್ಗೆ ಆಗ್ತಾರೆ ಅಂತ ಅನ್ಯಾಯ, ಹೆಣ್ಮಕ್ಳ ಮೇಲೆ ಆಗ್ತಾರೆ ಅಂತ ಅನ್ಯಾಯ, ಇದನ್ನೆಲ್ಲ ಗಮನಿಸಿದಾರೆ ಅವರು. ಇದನ್ನೆಲ್ಲ ಗಮನಿಸಿರೋಂಥ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಹಾಕಿರೋಂಥ ನಿರ್ಬಂಧ ನನಗನ್ಸತ್ತೆ ಈ ರಾಜ್ಯ ಸರ್ಕಾರಕ್ಕೆ ಒಂದು ಕುತ್ತು. ರಾಜ್ಯ ಸರ್ಕಾರದ ಅಂತ್ಯದ ಕ್ಷಣಗಳನ್ನು ಎಣಿಸ್ತಾರೆ ಇದೇ ರೀತಿ ಮುಂದುವರೆದ್ರೆ ಅವರು. ಅದಕ್ಕೋಸ್ಕರ ಅವ್ರಿಗೆ ರಾಜ್ಯದ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ತಕ್ಷಣ ಬಾಗಲಕೋಟೆ ಮತ್ತು ಬಿಜಾಪುರದ ಮೇಲೆ ಅದರ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಾಪಸ್ ತಗೊಳ್ಳಿ. ಇಲ್ಲ ಅಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆ ಸ್ವಾಮಿಗಳ ಪರವಾಗಿ ಅವರೊಂದು ಕರೆ ಕೊಟ್ಟಂಗೆ ಅವ್ರು ಏನು ಕರೆ ಕೊಡ್ತಾರೋ ಅದರೆಲ್ಲವನ್ನೂ ನಾವು ಪರಿಪಾಲನೆ ಮಾಡ್ತೀವಿ. ಈ ಅಂಶವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ನಾನು ರಾಜ್ಯಪಾಲರಿಗೂ ಮನವಿ ಮಾಡ್ತೇನೆ. ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂತಂದರೆ ನಮಗೆಲ್ಲರೂ ದೇವರ ಸಮಾನ. ಅವ್ರ ಮೇಲೆ ಬಿಜಾಪುರ ಬಂತು ಬಾಗಲಕೋಟೆಯಲ್ಲಿ ಹಾಕಿರೋಂಥ ನಿರ್ಬಂಧವನ್ನು ತೆಗೆಸಬೇಕು, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ರಾಜ್ಯಪಾಲರಿಗೂ ಈ ಸಂದರ್ಭ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ.
ಈಗ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾರೆ.
ಕರ್ನಾಟಕ ರಾಜ್ಯದ ಸರ್ಕಾರ ಇದೆಯಲ್ಲ, ಇದು ಸಮ್ಮಿಶ್ರ ಸರ್ಕಾರ, ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಲ್ಲ. ಇದು ಒಂದು ಕಡೆ DK Shivakumar ಹೇಳ್ತಾರೆ, ನಾನು ರಾಜ್ಯದ ಅಧ್ಯಕ್ಷ, ನಾನು ಮುಖ್ಯಮಂತ್ರಿ ಇಬ್ಬರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ, ಕೇಂದ್ರ ನಾಯಕರು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ, ಯಾರು ಅದ್ರ ವಿರುದ್ಧ ಮಾತಾಡ್ತಾರೋ ಅವ್ರ ಬಗ್ಗೆ ಶಿಸ್ತು ಕ್ರಮ ತಗೋತೀವಿ. ಮುಖ್ಯಮಂತ್ರಿಗಳು ಹತ್ತತ್ತು ಬಾರಿ ಹೇಳಿದ್ದಾರೆ, 5 ವರ್ಷ ಪೂರ್ಣ ನಾನೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತೇನೆ ಯತೀಂದ್ರ, ನಮ್ಮ ಅಪ್ಪನೇ 5 ವರ್ಷ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಿಲ್ಲ ಅವರು, ಯಾಕೆ ಅವ್ರ ಬಗ್ಗೆ ನೀವು ಕ್ರಮ ತಗೋತಿಲ್ಲ? ತಾಕತ್ತಿಲ್ವ DK ಶಿವಕುಮಾರ್ಗೆ? ಅವನು ಯಾರೋ ಎಂಥದೊಬ್ಬ ಸಾಬಣ್ಣ MLA,
Ramanagara.
ಅವನೇ ನೆನ್ನೆ ಹೇಳಿಕೆ ಕೊಟ್ಟಾನೆ, ಇದೊಂದು ಎಳಸು ಹೇಳಿಕೆ ಅಂತ. ಯಾರ್ದು? ಯತೀಂದ್ರನ ಹೇಳಿಕೆ. ಮುಖ್ಯಮಂತ್ರಿಗಳ ಮಗ ಯತೀಂದ್ರನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಕೊಟ್ಟಿರೋಂಥ ಹೇಳಿಕೆ ಎಳಸು ಹೇಳಿಕೆ. ಇನ್ಯಾರ ಬಗ್ಗೆ ಹೇಳಿ ನಾನು? ಮುಖ್ಯಮಂತ್ರಿ ಬಗ್ಗೆ ಹೇಳೋದೊಂದು ಬಾಕಿ ಇದೆ.
ಎಲ್ಲ ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಿಟ್ಟಿದ್ದಾರೆ, ಯತೀಂದ್ರ ಅವ್ರು ಬಿಟ್ಟಿದ್ದಾರೆ, ಸಿದ್ದರಾಮಯ್ಯ.
ಯಾರು ಬಿಟ್ಟರು? ಯತೀಂದ್ರ ಅಂದ್ರೆ ಯಾರು? ಯಾರು ಬಿಟ್ಟಂಗೆ ಇವಾಗ ಲೆಕ್ಕ ಹೇಳಿ, ನೀವೇ ಹೇಳಿ. ನನಗೆ ಪ್ರಶ್ನೆ ನೀವು ಕೇಳ್ತೀರಲ್ಲ, ನಾನು ನಿಮಗೆ ಕೇಳ್ತೀನಿ. ಯತೀಂದ್ರ ಸಿದ್ದರಾಮಯ್ಯನ ಮಗ, ಯತೀಂದ್ರ ಅಷ್ಟು ಬುದ್ಧಿವಂತನಾ ಸತೀಶ್ ಜಾರಕಿಹೊಳಿ ಹೆಸರು ತೇಲ್ಬಿಡೋದಕ್ಕೆ? ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನನಗನ್ಸುತ್ತೆ ಯಾವ ಕಾರಣಕ್ಕೂ DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಲ್ಲ, ನಂಬರ್ 1. ನಂಬರ್ 2, DK Shivakumar ಸುಮ್ಮನೆ ಕೂರಲ್ಲ. ಅದು ಸುಮ್ಮನೆ ಕೂರಂತ ಹುಳ ಅಲ್ಲ ಅದು.
ಅರ್ಥ ಆಯ್ತಾ? ಹಾಗಾಗಿ ಎಷ್ಟು ದಿನ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕುಟು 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 ಅಂತ ಜೀವ ಇಟ್ಕೊಂಡಿರುತ್ತೋ ಗೊತ್ತಿಲ್ಲ. ಬಂದು 2.5 ವರ್ಷದಿಂದನೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಹಿಂಸೆ, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಕಿರಣ್ ಮಜುಮ್ದಾರ್ ಅವರು ಕೇಳ್ತಾರೆ, ಒಂದು 15 ರೋಡ್ ನಾನು ಮಾಡ್ತೀನಿ, ಅವಕಾಶ ಕೊಡಿ ಅಂತ. ಇಂಥ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ಯಾವುದು ಬಂದಿರಲಿಲ್ಲ. ಗುಂಡಿ ಮುಚ್ಚಕ್ಕೆ ಖಾಸಗಿ ಕಂಪನಿಗಳು ಹೊರಗೆ ಬರ್ತಾ ಇದೆ ಅಂತಂದರೆ ಸರ್ಕಾರ ಸತ್ತೋಗಿದೆ ಅಂತಲೇ ಅರ್ಥ. ಅದಕ್ಕೋಸ್ಕರ ರಾಜ್ಯದ ಯಾವ ಅಭಿವೃದ್ಧಿ ಕೆಲಸನೂ 2.5 ವರ್ಷದಿಂದ ನಡೆದಿಲ್ಲ. MLAಗಳಿಗೆ, ಆಡಳಿತ ಪಕ್ಷದ MLAಗಳಿಗೆ 50 ಕೋಟಿ ರೂಪಾಯಿ ಮೂಗಿ ತುಪ್ಪ, ವಿರೋಧ ಪಕ್ಷದ MLAಗಳಿಗೆ 25 ಕೋಟಿ ರೂಪಾಯಿ ಮೂಗಿ ತುಪ್ಪ. 50 ಕೋಟಿ 25 ಕೋಟಿ ಕನಸಿನಲ್ಲಿ ಕಾಣಬೇಕು ಇವರು, 1 ರೂಪಾಯಿ ಸಿಗಲ್ಲ ಇವ್ರಿಗೆ. ಅದಕ್ಕೋಸ್ಕರ ಯಾವ ಅಭಿವೃದ್ಧಿನೂ ಕೆಲಸ ಇಲ್ಲ. ಆದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಿದ್ದಾರೆ. ಈ ಬಡದಾಡ್ತಾರಂಥ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಾರಂತ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಹಳ ದಿನ ಇರಲ್ಲ. ನಾನು ಮುಂಚೆಂದೆ ಹೇಳ್ತಾ ಬಂದೆ, ಇವ್ರು ಕೇವಲ ಮುಸಲ್ಮಾನರಿಗೆ ಸಂತೃಪ್ತಿ ಪಡಿಸೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಅದು ಇನ್ನೊಂದು ಉದಾಹರಣೆ ಈಗ ಕಾಡ ಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಹಾಕಿರೋಂಥ ಒಂದು ನಿರ್ಬಂಧ. ಅಥವಾ ಮುಸಲ್ಮಾನರಿಗೆ ಸಂತೃಪ್ತಿ, ಇತ್ಲ ಸಾಧು ಸಂತರಿಗೆ ಆಗ್ತಾರಂಥ ಅಪಮಾನ. ಅದಕ್ಕೋಸ್ಕರ ಹೇಳ್ತೀನಿ, ಈ ಸರ್ಕಾರ ಭಾಳ ದಿನ ಉಳಿಯಲ್ಲ. ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿ ಆಡಳಿತ ಬರ್ಬೋದು, ಚುನಾವಣೆನೂ ಕೂಡ ಬರ್ಬೋದು. ಯಾರ್ಯಾರು MLAಗಳಾಗಬೇಕು ಅನ್ನೋಂಥ ಅಪೇಕ್ಷೆ ಇಟ್ಕೊಂಡಿದ್ದಾರೋ ಎಲ್ಲ ಪಕ್ಷದಲ್ಲೂ ಕೂಡ ಜನರ ಮಧ್ಯೆ ನೀವಾರು ಹೋಗ್ರಿ, ಗುಂಡಿ ತುಂಬಂಥ ಪ್ರಯತ್ನ ಮಾಡ್ತೀರಾ, ಗುಂಡಿ ತುಂಬಿ ಜನರಿಗೆ ಏನು ಸಣ್ಣ ಪುಟ್ಟ ಕೆಲಸಗಳು ಆಗ್ಬೇಕಾ ಮಾಡಿಕೊಡಿ. ಯಾಕಂದರೆ ಸರ್ಕಾರ ನೆಚ್ಕೊಂಡು ರಾಜ್ಯದಲ್ಲಿ ಯಾವ ಅಭಿವೃದ್ಧಿನೂ ಕೆಲಸ ಆಗಲ್ಲ. ಚುನಾವಣೆ ಸ್ಪರ್ಧೆ ಮಾಡೋದು ನಾನು ನೋಡಿದ್ದೀನಿ. ಸ್ಪರ್ಧೆ ಮಾಡಬೇಕು ಅಂತ ಅಪೇಕ್ಷೆ ಅಂತ ಅನೇಕ MLA ಅಭ್ಯರ್ಥಿಗಳು ಚುನಾವಣೆ ಮುಂಚೆನೇ ಅನೇಕ ದೇವಸ್ಥಾನಗಳು ಕಟ್ಸ್ಕೊಟ್ಬಿಡ್ತಾರೆ, ಅನೇಕ ಟಾರ್ ರಸ್ತೆ ಅವರೇ ಮಾಡ್ತಾರೆ. ಚುನಾವಣೆ ಬರುತ್ತೆ ಅಂತ ಅಂದ್ಕೊಂಡು ಈಗಲಾರು ಕೂಡ ಈ ಅಭ್ಯರ್ಥಿ ಆಗಬೇಕು ಅಂತ ಅಪೇಕ್ಷೆ ಪಡ್ತಿರೋರು ನಾಳೆ ಚುನಾವಣೆ ಬಂದಾಗ ವೋಟರ್ಸಿಗೆ ಖರೀದಿ ಮಾಡೋ ಆಮೇಲೆ ಮಾಡ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ. ಆದರೆ ಜನಸಾಮಾನ್ಯರೇ ಆಗಬೇಕಂತ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದಿಕ್ಕಲ್ಲಿ ನಿಮ್ಮ ಸ್ವಂತ ದುಡ್ಡಲ್ಲಾರು ಪ್ರಯತ್ನ ಮಾಡಿದ್ರೆ ನೀವು ಚುನಾವಣೆ ಗೆಲ್ಬೋದು ಅನ್ನೋಂಥ ನಂಬಿಕೆ ನನಗಿದೆ.
Yes sir.